ಕೃಷ್ಣ ಸರ್, ಈ ಕಡೆ ಸರ್.
ದಾಖಲೆಗಳು ಆಗಲೇ ಕೊಟ್ಟಿದ್ದಾರೆ.
ಪರ್ವಾಲು ನೀವೇ, ಇಲ್ಲೂ ನೀವೇ ಅಂದ್ರೆ ಹೆಂಗ್ ಸರ್?
ಪ್ರಿನ್ಸೆಸ್ ರಸ್ತೆ ಏನು ವಿಚಾರವಾಗಿ ಅದಕ್ಕೆ ಏನು ಆ ರಸ್ತೆಯನ್ನು ಹೆಸರು ಅದು ಬೆಂಬಲಕ್ಕಾಗಿ ಅದು ಉಲ್ಲೇಖ ಮಾಡೋ ದೃಷ್ಟಿಯಲ್ಲಿ ನಿಮಗೆ ಅನೇಕ ಏನು ಇತಿಹಾಸದ ದಾಖಲೆಗಳು ಕೊಟ್ಟಿದ್ದಾರೆ.
ರಸ್ತೆಯಲ್ಲಿ ಬಂದಿರೋ ಜೊತೆಲೇ ಹೋಯ್ತೀರಾ, ಇಲ್ಲಿ ಬಂದ್ರೆ ಇಲ್ಲೇ
ದಯವಿಟ್ಟು ಅದೆಲ್ಲಾನು ಕೂಡ ಪರಿಗಣಿಸ್ಬಿಟ್ಟ ನಂತರ ನಿಮಗೆ ಅಧಿಕೃತವಾಗಿ ಆಗಲೇ ಅಂತ ಒಂದು ಹೆಸರು ಇದೆ. ಯಾಕಂದ್ರೆ ತಾವು ಏನು ಮಾಧ್ಯಮದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಇಂಥ ಹೆಸರು ಅಂತ ಉಲ್ಲೇಖವೇ ಇಲ್ಲ ಅಂತ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ನಿಮಗೆ ಅದಕ್ಕಾಗಿ ಉಲ್ಲೇಖವಾಗಿ ನಾವೇ ಹುಡುಕಿ ತಮಗೆ ಕೊಟ್ಟಿದ್ದೀವಿ. ದಯವಿಟ್ಟು ಅದೆಲ್ಲಾನು ಕೂಡ ಪರಿಗಣಿಸಿದ ನಂತರ ತಮ್ಮ ನಿಲುವಲ್ಲೂ ಸಹ ಒಂದು ರೀತಿ ಬದಲಾವಣೆ ಬರುತ್ತೆ ಅಂತ ನಾವೆಲ್ಲರೂ ನಂಬಿಕೆ ಇದೆ. ನಮ್ಮ ಸಂಸ್ಥೆ ಏನು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಒಂದು ರಸ್ತೆಯಾಗಿ ನಾವು ಆಗಲೇ Mysuru ಇತಿಹಾಸದ ದೃಷ್ಟಿಯಲ್ಲಿ, ಏನು ಪಾರಂಪರ್ಯ ಒಂದು ದೃಷ್ಟಿಯಲ್ಲಿ ಇಂಥ ರಸ್ತೆಗೆ ಪುನರ್ನಾಮಕರಣ ಮಾಡೋದು ಸೂಕ್ತ ಅಂತ ನಮ್ಮೆಲ್ಲರ ಅಭಿಪ್ರಾಯ.
ವೈಡಿಗೆ ಬಾ ಒಂದು ಸ್ವಲ್ಪ ವೈಡ್, ಒಂಚೂರು ವೈಡ್. ಕ್ಯಾಮ್ರಾ ಕಾಣುತ್ತೆ.
ಅರುಣ್,
ನಾವು ಆಗ್ಲೇ ಹೇಳಿದ್ವಿ, ಪ್ರೆಸ್ನವ್ರ ಮುಂದೆ ಬೇಕಾದಷ್ಟು ಹೇಳಿದ್ವಿ. ನೀವೇ ಒಂದು ಹೊಸ ರೋಡನ್ನು ಹುಡುಕಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಹೆಸರು ಶಾಶ್ವತವಾಗಿ ಉಳಿಲಿ ಅಂತದ್ದು ಅಥವಾ ಕೊಡುಗೆ ಉಳಿಲಿ ಅಂತ ಒಂದು ನಾವು ಸಹ ಅದಕ್ಕೆ ಬೆಂಬಲಕ್ಕಾಗಿ ನಿಂತ್ಕೋತೀವಿ ಅಂತ ಹೇಳಿದ್ವಿ.
ಅರ್ಕೇಶ್.
ಸೊ ಇದಕ್ಕಾಗಿ ದಯವಿಟ್ಟು ತಾವು ಏನಿದೆ ದಾಖಲೆಗಳೆಲ್ಲರೂ ಪರಿಗಣಿಸಿದ ನಂತರ ನೀವು ಕೂಡ ಒಂದು ನಿಲುವನ್ನು ಬದಲಾಯಿಸ್ಬೋದು ಅಂತ ನಾವೆಲ್ಲರೂ ನಂಬಿಕೆ ಇಟ್ಟಿದ್ದೀವಿ. ಧನ್ಯವಾದ ನಮ್ಮನ್ನ ಸ್ವೀಕಾರ ಮಾಡೋದಕ್ಕೆ ಮತ್ತು ನಮ್ಮ ಏನು ಅಪಾಯಿಂಟ್ಮೆಂಟ್ ಕೇಳಿದ ತಕ್ಷಣ ನೀವು ಕೊಟ್ಟಿದ್ದೀರಾ, ಅದಕ್ಕಾಗಿ ನಿಮಗೆ ಪೂರ್ವಕವಾದ ಧನ್ಯವಾದ. ಎಲ್ಲನೂ ಸಹ ನಾವು
ಪೋಲಿಂಗ್ ಬೂತಲ್ಲಿ ಅದರಲ್ಲಿ ಅಡ್ರೆಸ್ ಇದೆ ಸರ್.
ಅಡ್ರೆಸ್ ಇರೋದೇ ಪ್ರಿನ್ಸೆಸ್ ರೋಡ್ ಅಂತ ಇರೋದು.
1948ರಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ತಂಗಿ ಇದ್ರಂತೆ ಸರ್. ಅದು
ಅದೇನಕ್ಕೆ ಕಾರಣ ಕೊಟ್ಟಿರೋ ಅಂದ್ರೆ ಇಬ್ರು ಪ್ರಿನ್ಸೆಸ್ ರೋಡ್ ಮ್ಯಾನ್ಷನ್ ಅದೇ ರಸ್ತೆಯಲ್ಲಿ ಇದೆ, PFTRA ಮತ್ತು ಇವ್ರ ಮೂರು ಮಗಳು ಮತ್ತು ಅದಕ್ಕಾಗಿ TB sanatorium ಅನ್ನು ಸಹ ಸೃಷ್ಟಿ ಮಾಡೋದು.
ಮಿರ್ಜಾ ಕಾಲದಲ್ಲಿ post ಕಾರ್ಡು ಬರ್ದಿದಾರಲ್ಲ ಸರ್, ಪೋಸ್ಟ್ ಕಾರ್ಡ್ ಇದೆ.
ಇಲ್ಲ, ಅದಕ್ಕೆ ಇದೆಲ್ಲಾನು ಕೂಡ ಪರಿಗಣಿಸ್ಬಿಟ್ಟು ದಯವಿಟ್ಟು ತಮ್ಮ
ನಿಖಿಲೇಶ್ ಈಗ ಸ್ವಲ್ಪ ಇರೋ ಕೊಡ್ತೀನಿ.
ಅನೇಕ ಏನು ಕೊಟ್ಟಿದ್ದೀವಿ ಸಂಪೂರ್ಣವಾಗಿ.
ಸರ್, ಕಾರ್ಪೊರೇಷನಲ್ಲಿ 10 ವರ್ಷದ 15 ವರ್ಷದ್ದು ದಾಖಲೆ ಕೇಳಿದ್ದೀನಿ. ಈಗ ಹೊಸದಾಗಿ ಸಿಕ್ಕಿದ್ದು ದಾಖಲೆ ಇಲ್ಲ ಅಂತ ಬಂದಿದೆ. ಇಡೀ Mysuru ನಗರದಲ್ಲಿ ಯಾವುದೇ ಈಗ DK ಇದು ಯಾವುದು ಕೃಷ್ಣರಾಜ ಒಡೆಯರ್ ಸರ್ಕಲ್ಲು, ಚಾಮರಾಜ ಸರ್ಕಲ್ಲು, ಜೋಡಿ ರಸ್ತೆ, ಮತ್ತು ಈ ರಸ್ತೆಗಳೆಲ್ಲ ಇದೆಯಲ್ಲ ಸರ್, 60-70 ವರ್ಷದ್ದು ಚಾಲ್ತಿಲಿದೆ. ಯಾವುದು ಚಾಲ್ತಿಲಿದೆ ಅದು ಯಾವುದಕ್ಕೂ ಇಲ್ಲ. ಈಗ ನಗರ ಪಾಲಿಕೆಯಲ್ಲಿ ನೀವು ಜಯಚಾಮರಾಜೇಂದ್ರ ಸಭಾಂಗಣ ಅಂತಿದ್ದೀವಿ, ಅದಕ್ಕೆ RTI ಕೇಳಿದ್ರೆ ಕೊಡ್ತೀರಾ? ದಾಖಲೆ ಇದೆ, ನೀವು ಬೋರ್ಡ್ ಹಾಕಿದ್ದೀವಿ. ಅದೇ ರೀತಿ ಹಳೇದು 100 ವರ್ಷದ್ದು 50 ವರ್ಷದ್ದು ದೇವರಾಜ ಮಾರ್ಕೆಟ್ ಅನ್ನೋದಕ್ಕೆ ಎಲ್ಲೂ ಇರಲ್ಲ. ಮತ್ತು ಹಾರ್ಡಿಂಗ್ ಸರ್ಕಲ್ ಅನ್ನೋದಕ್ಕಿಲ್ಲ, ಚಾಮರಾಜೇಂದ್ರ ಸರ್ಕಲ್ ಅನ್ನೋದಕ್ಕಿಲ್ಲ. ಇವೆಲ್ಲ ಇತಿಹಾಸ ಬಂದಿರೋದು. ಮತ್ತು ಈಗ ನನ್ನ ಕಾಲದಲ್ಲೇ 90 ನಾಮಕರಣ ಮಾಡಿದ್ದೆ ಇದೇ ಚೇಂಬರಲ್ಲಿ. SM Krishnan board ಹಾಕಿದ್ದೇವೆ. ದೇವೇಗೌಡ ಸರ್ಕಲ್ ಹಾಕಿದ್ದೀವಿ, ಕೆಂಪೇಗೌಡ ಸರ್ಕಲ್, ಇದು ಕೆಂಪೇಗೌಡ ಸರ್ಕಲ್ ಆಗಿದೆ, ದೇವೇಗೌಡ, ಇಲ್ಲಿ ಅಬ್ದುಲ್ ಕಲಾಮು, ಮತ್ತು ಈ ಕಡೆ ಕೊಲಂಬೆ, ಇದು ಇಳಕಲ್ ರಸ್ತೆಯಲ್ಲಿ ವಾಜಪೇಯಿ ಅಂತ. ಅದು ಯಾವ ಚಾಲ್ತಿಲ್ಲ, ಇರೋದೇ ದೇವೇಗೌಡ ಸರ್ಕಲ್ ಒಂದೇ. ಅಲ್ಲಿ ನಾಡಪ್ರಭು ಕೆಂಪೇಗೌಡರು ವೃತ್ತ ಅಂತ ಹಾಕಿದ್ವಿ ಕೊಲಂಬಿಯಾ. ಇವತ್ತು ಪೊಲೀಸ್ನವರಾಗಲಿ, ವೈರ್ಲೆಸ್ಸಲ್ಲಾಗಲಿ, ಪೋಸ್ಟಲ್ಲಾಗಲಿ ಕೊಲಂಬಿಯಾ ಏಷ್ಯಾ ಅಂತಲೇ ಹೇಳ್ತಾರೆ ಸರ್ಕಲ್ಲು, ಕೆಂಪೇಗೌಡ ವೃತ್ತ ಅಂತ ಹೇಳಲ್ಲ. ಇದು ಯಾವ ಚಾಲ್ತಿಲವೇ ಇದ್ದಾವೆ. ಬಟ್ ಇತಿಹಾಸದಲ್ಲಿ ವಾಣಿವಿಲಾಸ್ ರಸ್ತೆ ಇದೆಯಲ್ಲ, ಇದು ನೇಮ್ ಚೇಂಜ್ ಆಯಿತು. ಕೋರ್ಟಲ್ಲಿ ಯಾವುದು ಚಾಲ್ತಿ ಹಿಂದಿಂದ ಇದೆ ಅದೇ ಇರಬೇಕು ಅಂತೇಳಿ ಕೋರ್ಟ್ ಆರ್ಡ್ರ್ ಮಾಡಿ, ಅದು ಗೊತ್ತಲ್ವಾ? ದಯವಿಟ್ಟು ಇದು ಇತಿಹಾಸ ಇದೆ, ಇತಿಹಾಸನ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಈ Mysuru ನಗರಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಬೇರೆ ಏರಿಯಾದಲ್ಲಿ ನೀವು ತುಮಕೂರು ಅಲ್ಲೆಲ್ಲ ಮಾಡಿದ್ದೀರಿ, ಅಲ್ಲೆಲ್ಲ ಗೊತ್ತಿಲ್ಲ. ಆದರೆ Mysuru ನಗರಕ್ಕೆ ಬರೋ ಅಧಿಕಾರಿಗಳು Mysuru ದು ಪಾರಂಪರಿಕತೆ, Mysuru ನಗರದ ಇತಿಹಾಸ ಅರ್ಥ ಮಾಡ್ಕೊಂಡು ಈ ಜನಗಳಲ್ಲಿ ಗೊಂದಲ ಇಲ್ದಿರೋ ರೀತಿಯಲ್ಲಿ ತಾವುಗಳು ಮಾಡಬೇಕು ಅಂತ ಮನವಿ ಸರ್ ಅಷ್ಟೇ.
ಎಲ್ಲ ದಾಖಲೆಗಳು ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡ್ತಾರೆ.